ಆ ವಿಡಿಯೋವನ್ನು ಹೊರಬಿಟ್ಟ ಮೇಲೆ ಹೊರಗೆ ಹೊರಗಿಟ್ಟಿದ್ದು ಅಲ್ಲಿವರೆಗೆ ಮೂರು ದಿವಸ ಅವರು ಭಯದಿಂದ ಕಂಪ್ಲೇಂಟ್ ಕೊಡಕ್ಕೆ ಹೋಗಿಲ್ಲ ನಾನು ನಾವು ಮಾಡ್ತೀವಿ ಅಷ್ಟೊಂದು ಭಯವನ್ನ ಸೃಷ್ಟಿ ಮಾಡಿದ್ದಾರೆ ಮತ್ತು ಅಷ್ಟೇ ಅಮಾನವಾಗಿ ಹೊಡೆದಿದ್ದಾರೆ ಮಾಡಿ ಮತ್ತು ವಿಡಿಯೋ ಮಾಡಿದ್ದಾರೆ ಎಷ್ಟು ಇವ್ರದ್ದು ಯಾರೇನ್ ಮಾಡ್ಕೊಳ್ತಾರೆ ಅನ್ನುವಂಥ ಧೈರ್ಯ ಅವರಿಗೆ ಹೀಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವಶ್ಯಕತೆ ಬಿದ್ದರೆ ಸಾವಿರ ಮೂರು ಜನಕ್ಕೆ ನಮ್ಮ ಬೇಡ ಸಂಸ್ಥೆ ಚಮಖಂಡಿ ಪಾಲಿನ ಚಿಕ್ಕುಕಿ ಅಲ್ಲಿ ಅಲ್ಲಿ ಹೋಗಿ ಅಂದ್ರೆ ಬಯಲಿಂದ ಹೊರಗಡೆ ಮುಕ್ತ ವಾತಾವರಣ ಕೆಲಸ ಮಾಡಬೇಕು ಅದು ಮೂರು ಹೊರಗೆ ಬರ್ತಾರೆ ಆ ಕೆಲಸವನ್ನು ಕೂಡ ನಾನು ಇದು ಹೆಚ್ಚಿನದಾಗಿ ಒತ್ತೂ ಕೂಡ ನಾನು ಮಾಡ್ತೇನೆ ಹೀಗಾಗಿ ಈ ಒಂದು ಘಟನೆ ಇದೆ ಈ ಒಂದು ಹೇಯ ಕೃತ್ಯ ಇದು ಮಾನವೀಯ ಕೃತನೆ ಏನು ಮಾಡಿದಾರಲ್ಲ ಇವ್ರಿಗೆ ಕಠಿಣ ಒಂದು ಶಿಕ್ಷೆ ಆಗಬೇಕು ಎಲ್ಲ ರೀತಿಯಿಂದ ಅಟ್ರಾಸಿಟೀಸು ಬರ್ತದೆ ಕೆಲವ್ರು ಪಲ್ಯ ಕೆಲವರು ಕಮ್ಮೆ ಬರೋದಕ್ಕೆ ಅದೆಲ್ಲವನ್ನ ಕೂಡ ಮಾಡಿಸಿ ಕಾನೂನು ಅದ್ರ ಏನಾಗ್ತದೆ ಶಕ್ತಿ ಬೀರಿ ಅನ್ನ ಕಟ್ಟಿ ಇವರಿಗೆಲ್ಲರೂ ಯಾವ್ದೆಲ್ಲ ರೀತಿಯಾದರೂ ಸಹಾಯ ಸಹಕಾರಬೇಕು ಅವೆಲ್ಲ ಸಹಾಯ ಸಹಕಾರ ಮಾಡ್ತಾರೆ ಸರ್ ವೈಯಕ್ತಿಕ ಏನಾದ್ರು ಪರಿಹಾರ ಕೊಡ್ತೀನಿ ಸರ್ ವೈಯಕ್ತಿಕ ಕೋಟಿ ಅಲ್ಲ ಐವತ್ತು ಎಲ್ಲರೂ ಮುಂದೆ ಐವತ್ತೈದು ಸಾವಿರ ಕೋಟಿ ಕೊಟ್ಟಿದ್ದೀನಿ ನೌಕರಿನೇ ಕೊಡ್ತೀನಿ ಹೇಳಿ ಅವರು ಸರಿ ಸರಿ ಈಗ ಈ ಒಂದು ಕಡೆ ಏನಂತಂದ್ರೆ ಘಟನೆ ನಡೀತದೆ ಘಟನೆ ಆದ ನಂತರ ಮರುದಿನ ಕೂಡ ಏನಂತಂದ್ರೆ ಅವ್ರು ಕಿಟ್ನಪ್ ಮಾಡ್ಕೊಂಡು ಹೋಗ್ತಾರೆ ಮಾಡ್ಕೊಂಡು ಅವ್ರು ಇಟ್ಕೊಂಡು ಮೂರು ದಿನ ಒಳಗೆ ಕಾಲ ಎಲ್ಲರೂ ಅಲ್ಲಿ ಇಟ್ಕೊಂಡು ಎಲ್ಲಾನು ಮಾಡ್ತಾರೆ ಇದೆಲ್ಲಾನು ಕೂಡ ಏನಂತಂದ್ರೆ ಸ್ಪಾಟಿ ಕೂಡ ಅದ್ರ ಬಗ್ಗೆ ಏನಂತಂದ್ರೆ ಶಾಸ್ತ್ರಿ ಹೋಗಿ ಒನ್ ಒನ್ ಟೂ ಗೆ ಹೇಳತಾರೆ ಇನ್ಫಾರ್ಮ್ ಮಾಡ್ತಾರೆ ಪೊಲೀಸರು ಬರ್ತಾರೆ ಅದೇ ಶಾಸ್ತ್ರಿ ಅವ್ರನ್ನ ಪೊಲೀಸ್ ಠಾಣೆಯವರು ಎ ಪಿ ಎಂ ಸಿ ಪೊಲೀಸ್ ಸ್ಟೇಷನ್ ಇಂದ ಗೋಲ್ ಗಂಬಸ್ಗೆ ಗೋಲ್ ಗಂಬಸ್ ಪೊಲೀಸ್ ಸ್ಟೇನ್ ಎ ಪಿ ಎಂ ಸಿ ಪೊಲೀಸ್ ಸ್ಟೇಷನ್ ನಮಗೆ ಬರ್ತಾ ನಮಗ್ ಬರ್ತದೆ ಮೂರು ದಿನ ಸಭಾ ಪೊಲೀಸರ ಕರ್ತವ್ಯ ಅದೆಲ್ಲ ಒಂದು ಕೂಡ ನಾನು ಎಸ್ ಪಿ ಅವ್ರ ನೆನ್ನೆ ಕೂಡ ನಾನು ಮಾತನಾಡಿದ್ದೀನಿ ಈಗ ಒಂದೇನಾಗಿದೆ ಇವರು ಭಯ ಬಿಟ್ಟು ಒಂದು ಮೂರು ಇವರು ಮೂರು ದಿವಸ ಭಯ ತಿಂತಿದ್ದಾರೆ ಪಾಪ ಎಲ್ಲಿವರೆಗೆ ಮತ್ತು ಸ್ವಾಭಾವಿಕವಾಗಿ ಏನಾಗಿದೆ ಒಂದು ಮೂರು ಪೊಲೀಸ್ ಕಂಪ್ಲೇಂಟ್ ಆದ್ಮೇಲೆ ಕಾಂಪ್ರಮೈಸ್ ಮಾಡ್ಸೋಕ್ಕೂ ಕೂಡ ಆಡಿದೆ ಕಾಂಪ್ರಮೈಸ್ ಇವರು ಕೂಡ ಪಾಪ ಭಯದಿಂದ ಕಾಂಪ್ರಮೈಸ್ ಆಗೋದು ಇವರು ಕೂಡ ಅದು ಮಾಡ್ಕೊಂಡಿದ್ದಾರೆ ಅದರ ಒಂದು ಗಾಂಭೀರ್ಯತೆ ಒಂದು ದಿವಸ ಯಾರಿಗೂ ಹೊಡೆದಿದ್ದು ಬಿಡಿದ್ದು अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए